ಮುದುಕರೇ ಜಾಸ್ತಿ ಆಸೆ ಪಡ.
ಪಿ ಒ ಪಿ ನೋಡಿ ಇಲ್ಲಿ ನಮ್ಮ ಚೆರಿ ಫ್ರೆಂಡು ಲಕ್ಕಿ ಬಂದಿದ್ದಾನೆ. ಅಮ್ಮ ಸೂಪರ್ ಅಮ್ಮ.
ಇದು ಕೊಡಲ್ಲ.
ಅಂದರೆ ಸ್ಟಾರ್ಟಿಂಗ್ ತಗೊಂಡೋದಾಗ ಝೀರೋ ಪರ್ಸೆಂಟ್.
ಇದು ಇದು ಸ್ಪಿರಿಟ್ ಅಂದ್ರೆ ಈ ಸ್ಪಿರಿಟ್ ಅಲ್ಲೇ ನಮ್ಮಮ್ಮ ಏನ್ ಮಾಡ್ತಾವ್ರೆ.
ಇನ್ನೇನು
ಓಕೆ, ಇವಾಗ ಇದು ವಾಸ್ಕಲ್ ಹಾಕ್ತಾರಲ್ಲ, ಸೊ ಅದಕ್ಕೋಸ್ಕರ ಇದು ವೆಲ್ಡ್ ಇದೇನದು ಡ್ರಿಲ್ ಮಾಡ್ತಿದ್ದಾರೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A V vlogs. Okay ಅಮ್ಮ, ವ್ಲಾಗಿಗೆ ಬರಲ್ಲ ಅಂತಿದ್ದೆ ನಿನ್ನೆ
ಬರಲ್ಲ ಅಂತಿದ್ದೆ ಜನದ ಮ- ಆ, ಜೇನು ಫ್ಯಾಮಿಲಿ ಇದರಿಂದ ಯಾಕೆ ನಾವು ಯಾಕೆ ಯಾಕೆ ಅವ್ರು ಹೇಳ್ದಂಗೆ ನಾವು ಯಾರಿಗೂ ಏನು ಕೇರ್ ಮಾಡಬಾರ್ದು.
ನಮ್ಮ. ಹ್ಮ್ ಮತ್ತೆ
ನಮ್ಮ ಜೇನು ಫ್ಯಾಮಿಲಿ ನಮಗೆ ಇದ್ದೇ ಇದ್ದಾರೆ ಅಲ್ವಾ?
ಹ್ಮ್ ಅದೇ ಮತ್ತೆ ಅದು ಇದು ಸ್ಪಿರಿಟ್ ಅಂದ್ರೆ ಈ ಸ್ಪಿರಿಟ್ ಅಲ್ಲೇ ನಮ್ಮಮ್ಮ ಏನ್ ಮಾಡ್ತಾವ್ರೆ ಅಂದ್ರೆ ಕಾಯನ್ನ ಮಾಡ್ತಾವ್ರೆ.
ಇನ್ನೇನು
ಸೊ ಕಾಯನ್ನ ಮತ್ತೆ ಅಮ್ಮ
ಚಿಕನ್ ಸಾಂಬಾರ್.
ಚಿಕನ್ ಸಾಂಬಾರ್ ಮಾಡ್ತಾವ್ರೆ. ಇಲ್ಲಿ ನಮ್ಮ ಡ್ಯಾಡಿ ಏನ್ ಮಾಡ್ತಾವ್ರೆ ನೋಡೋಣ ಬನ್ನಿ. ನೋಡಿ ಇವ್ ನೋಡಿ
ಯಾವಾಗ ಕಾಲ.
ರೀ ಸ್ವಾಮಿ, ಎದ್ದಳ್ರಿ ರೇ, ಎಷ್ಟ್ರಿ ಮಲ್ಗದ್ ನೀವು? ರೀ ಸ್ವಾಮಿ ಎದ್ದಳ್ರಿ. ನೀವೇನ್ರಿ ಮಾಡ್ತಾ ಇದ್ದೀರಾ?
ಸುಮ್ಮನೆ ಕೂತಿ ಮಲಗಿದ್ದೆ.
ಇನ್ನೇನ್ ಮಾಡ್ತೀರ್ರಿ? ಟಿವಿ ನೋಡ್ತಾ ಇದ್ದೀರಾ ಸೀರಿಯಲ್
ಯಾವ ಸೀರೆ ನೋಡೋಕೆ
ಲಕ್ಷ್ಮೀ ಬ ಯಾವ್ದು ಲಕ್ಷ್ಮೀ ನಿವಾಸ.
ಲಕ್ಷ್ಮೀ ನಿವಾಸ ನಾನು ನೋಡಲ್ಲ ಜಾಸ್ತಿ.
ಹಂಗೆ ನಮ್ಮ ಬ್ರದರ್, ಚಿಕ್ಕ ಬ್ರದರ್ ಏನ್ ಮಾಡ್ತಾರ ನೋಡೋಣ ಬನ್ನಿ. ಆಹಾ, ಲೇ ಬ್ರದರ್, ಏನೋ ನಿಂದು? ಹಾ, ನಿನ್ ಆಟ ಏನೋ ನಿಂದು ಲೇ. ಆತೆತ್ತು ಗೇಮ್ ಆಡ್ತಾವ ನೋಡಿ, ಹೆಂಗ್ ಫ್ಯಾನ್ ಇಟ್ಕೊಂಡವನೆ.
ಏನಪ್ಪ
ಹೇಳಪ್ಪ,
ತಲೆ ಯಾಕೋ ನೋವು, ಅದಕ್ಕೆ ಏನು ಮಾಡ್ತಿದ್ದೆ ಅಂದರೆ ಇದೇನು
ಒಂದ್ ನಿಮಿಷ ಪಾಸ್ ಮಾಡ್ತೀಯಾ?
ನೋಡು, ಏನು ತಲೆ ಏನೋ ನೋವು
ಪಾಸ್ ಮಾಡ್ರಿ ಸ್ವಾಮಿ. ಈಗ ಬೆಕ್ಕಿಗೆ ಹೋಗಿ
ಪಾಪ ಅದು.
ಇದು ಮಾಡಿಸ್ಕೊಂಬಂದ. ಅದು ವಿಡಿಯೋ ಇದೆ ಅಲ್ಲ ನಿನ್ನ ಹತ್ರ, ಸೊ ತೋರಿಸ್ತೀವಿ ನೋಡಿ ಹೆಂಗಿದೆ ಈಗ ಅದು.
ಹ್ಞೂ ಆಯ್ತು, ಅದೇನಂದ್ರೆ ಪ ಅದೇ ಬೆಟರ್ ಅಂತ ಹೇಳವ್ರೆ. ನಾವು ಕರ್ಕೊಂಡು ಹೋಗೋ ಟೈಮಲ್ಲಿ ತರ್ಟಿ ಪರ್ಸೆಂಟ್ ಇದು ಕೊಟ್ಟಿದ್ರು, ಹೋಪ್ ಕೊಟ್ಟಿದ್ರು, ಬದುಕಲ್ಲ ಅಂತಾನೆ ಅಂದಿದ್ರು.
ಹೋಪ್ ಕೊಟ್ಟಿದ್ರು,
ಅಂದರೆ ಸ್ಟಾರ್ಟಿಂಗ್ ತಗೊಂಡೋದಾಗ ಝೀರೋ ಪರ್ಸೆಂಟ್, ಆಮೇಲೆ ತರ್ಟಿ, ಇವತ್ತಿಗೆ ಫಿಫ್ಟಿ ಅಂತ ಹೇಳಿದ್ದಾರೆ. ಸೊ ಅದು ಇನ್ನೂ ಸ್ವಲ್ಪ ರಿಕವರ್ ಆಗಿ ಚೆನ್ನಾಗಿ ಆಗ್ಬಿಟ್ರೆ ನೆಮ್ಮದಿ.
ಅದು ತೋರಿಸ್ತೀವಿ ಆಮೇಲೆ ನಿಮಗೆ. ಓಕೆ, ಇವಾಗ ನಾವು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ, ನೋಡೋಣ ಎಲ್ಲಿಗೆ ಹೋಗಿ ಮುಟ್ಟುತ್ತೆ.
ನಾಳೆ ನಾಳೆ ನೈಟ್ವರೆಗೂ ಎಲ್ಲಿಗೆ ಹೋಗ್ಬಿಟ್ಟು ನೋಡೋಣ.
ಹ್ಞೂ, ಇದು ನಮ್ಮ ಬಾಸಿಗೆ ಊಟ. ಸೊ ಹಂಗೆ ತೆಗೆದು ತೋರ್ಸಪ್ಪ ಹುಡುಗ. ಇದು ಏನು
ಇದು ಚಿಕನ್ ಸಾಂಬಾರ್.
ಚಿಚ್ಚಿ ಸಾರು, ಅದನ್ನ ತೋರ್ಸು.
ಸೈಡ್ದೆಲ್ಲ ಮಸಾಲೆ ಇದು ಮಾಡು.
ಅದ್ರೆ ಆಮೇಲೆ ಆಮೇಲೆ ಮಾಡು.
ಅವೆಲ್ಲ ನೀನು ಮಾಡಮ್ಮ. ಹಾಂ,
ಕಾಯನ್ನ ಹೆಂಗಾಗಿದೆ ನೋಡೋಣ ಬನ್ನಿ.
ಇನ್ನು ಓಪನ್ ಮಾಡಿಲ್ವಾ? ಓಪನ್ ಮಾಡ್ಲೇನಮ್ಮ?
ಹಾ ಮಾಡು,
ಇಲ್ಲ ನೀವು ಹ್ಞೂ
ಬಾ ಸರಿ.
ಎಲ್ರು ಬೇಕಿಲ್ಲ.
ವಾವ್ ಅಮ್ಮ, ಏಯ್ ಹ್ಞೂ ಮತ್ತೆ ಆ ಅಮ್ಮ ಸೂಪರ್ ಅಮ್ಮ.
ಮವು ಬಟಾಣಿ ಹಾಕ್ಬಿಟ್ಟಿದ್ಯಲ್ಲ ಮಮ್ಮು. ಅಯ್ಯ,
ಇದು ಕೊಡು ನನಗೆ.
ಬಟಾಣಿ ತಿನ್ನೋದ, ಬಟಾಣಿ ಹಾಕಿದ್ಯಾ ಅಂದ್ರೆ ಫ್ಲಾಪೆ,
ನನ್ಗೆ ಹಾಕು ಎಲ್ಲ, ಒಂದು ಬಿಡ್ದಂಗೆ ನನ್ಗೆ ಹಾಕು, ನಾನು ತಿಂತೀನಿ.
ಫ್ಲಾಪ್ ಮಾಡಿರ್ತೀಯ ಬಿಡಮ್ಮ.
ಒಂದು ಬಿಡ್ದಂಗೆ ನನ್ಗೆ ಹಾಕು, ತಿಂತೀನಿ. ಓಕೆ,
ಹಾಂ ಕೊಡು.
ಇದು ಸಕ್ಕದಾಗಿ ಮಾಡ್ತಾರೆ ನಮ್ಮಮ್ಮ. ಆದರೆ ಅಕ್ಕ ಇದು ಬಟಾಣಿ ಏನಮ್ಮ ನೀನು ಬಟಾಣಿ ಎಲ್ಲ ಹಾಕ್ಬಿಟ್ಟು ಬಾತ್ ಮಾಡಿದ್ಯಾ.
ಏಯ್ ಚೆನ್ನಾಗಿ ತಿಂತೀನ?
ಈಗ ಅದು ಆರ್ಸ್ಕೊಂಡು ಬೇರೆ ತಿನ್ನೋ ಅಂತ ಕೆಲಸ.
ಹಾಸ್ಕೊಂಡು ಯಾಕೆ ತಿಂತೀಯ? ಹಂಗೆ ತಿನ್ನು, ಅದ್ರಲ್ಲಿ ವಿಟಮಿನ್ಸ್ ಇರುತ್ತೆ.
ಏ ತಿನ್ನೋದು ಏನೋ ಒಳ್ಳೇದು, ಬುದ್ಧಿ ಶಕ್ತಿಗೆಲ್ಲ ಬರ್ತದೆ.
ಹಾಂ
ಹಾಲು ಏನಮ್ಮ,
ಹ್ಞೂ
ಕಾಯನ್ನ ಕಾಯಲ್ಲನ್ನ
ಕಾಯನ್ನ, ಕಾಯಿ ಹಾಲನ್ನ ಚಿಕನ್ ಸಾರು. ಸೊ ಇದು ಇದು ನಾವು ತೋರಿಸಿದ್ವಿ, ಆ ಮನೇಲಿ ಇದ್ದಾಗ ತೋರಿಸಿದ್ವಿ ಇದು.
ಹ್ಞೂ ಹೌದು, ರೆಸಿಪಿ ತೋರಿಸಿದೀವಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ.
ಹಾ, ಚೆಕ್ ಮಾಡಿ. ಮತ್ತೆ ಇನ್ನೊಂದ್ಸತಿ ಬೇಕು ಅಂದ್ರೆ ಅಲ್ಲಿ ತೋರಿಸ್ತೀವಿ.
ತಿನ್ನಪ್ಪ.
ಆಹಾ,
ಬಾರ ಯಾಕೋ.
ಸೂಪರ್ ಆಗೈತೆ. ಸಣ್ಣ ಕಾಮಿಡಿ ಮಾಡ್ತಾರೆ. ಏನು ವರ್ಡ್ಸೇ ಇಲ್ಲ ಹೇಳೋದಕ್ಕೆ, ಚೆನ್ನಾಗಿದೆ.
ಮತ್ತೆ ಹೇಳಲೇ ಬೇಡ, ಸುಮ್ಮ ತಿನ್ಕೊ.
ಆ ಸಾಂಬಾರಿಗೂ, ಆ ಕಾಯಿ ಅನ್ನಕ್ಕೂ, ಮತ್ತೆ ಈ ಕಾಳಿಗೂ, ಹ್ಮ್ ಈ ಬಟಾಣಿಗೂ, ಹ್ಮ್ ಹ್ಮ್
ಅಮ್ಮ ಹೆಂಗಿದ್ಯಮ್ಮ?
ಆನಂದ ಆನಂದ ಆನಂದವೇ ನೀ ತಂದ
ನೀನು ತಿನ್ನಕ್ಕೆ ರೆಡಿ ಆಗ್ತಿದ್ಯಾ?
ಹೋಗ್ತಾ ಇದೀನಿ.
ಓಕೆ, ನಾವಿಬ್ರು ತಿನ್ಕೊಂಡು ನಾವು ರೆಡಿ ಆಗ್ತೀವಿ.
ನೀ ತಂದ ಬಾಳು ಅಂದ.
ಓಕೆ, ಬಾಯ್ ಬಾಯ್. ಅವನು ಹಂಗೆ ತಲೆ ತಿಂತಿರ್ತಾನೆ. ಈಗಷ್ಟೇ ನಾನು ಫುಲ್ ಎಲ್ಲ ಕಟ್ ಮಾಡಿ ಇಟ್ಟಿ. ಅಮ್ಮ ಯಾರಮ್ಮ ಇದು ಕಟ್ ಮಾಡಿರೋದು?
ಅರ್ಜುನ
ಹಾಂ ನೋಡು, ಹೇಳಿದ್ರೆ ಡ್ಯಾಡಿ
ಹ್ಮ್ ಏನಮ್ಮ ನೀನು ಸುಳ್ಳು ಹೇಳೋದ್ ಕಲ್ತ್ಬಿಟ್ಟಿದ್ಯಲ್ಲಮ್ಮ.
ಆಗಲ್ಲ.
ಅವನ ಆಸೆ ಯಾಕೆ ಪೂರೈಸ್ಬಾರ್ದು?
ಪಾಪ ಇಲ್ಲ ನೋಡಿ ಡ್ಯಾಡಿ ಎಲ್ಲ ಕಟ್ ಮಾಡಿ
ಇಲ್ಲ, ಅವನೇ ಕಟ್ ಮಾಡಿದ್ದ, ನಾನು ತೊಳೆಯಕ್ಕೆ ಬಂದಿದ್ದ.
ನೋಡಿದ್ರ ನಮ್ಮ ಮನೇಲಿ ಹೆಂಗ್ ಸಪೋರ್ಟ್ ಮಾಡ್ತಾರೆ ನನಗೆ.
ಯಾಕೆ ವೇಣು ಮಾಡಲ್ವಾ?
ನಾನು ಸ್ನ್ಯಾಕ್ಸ್ ರೆಡಿ ಮಾಡ್ತಾ ಇದ್ದೀನಿ.
ವೇಣು ಎಲ್ಲ ಎಲ್ಲ ರೆಡಿ, ಸೈಡ್ಗೆ ಹೋಗು.
ವೇಣುನು ರೆಡಿ ಮಾಡ್ತಾನೆ. ಏನು
ಈವ್ನಿಂಗ್ ಸ್ನ್ಯಾಕ್ಸ್
ಏನಾ ಸ್ನ್ಯಾಕ್ ಇದು?
ಇದು ವೆಜ್ಜು, ಪನ್ನೀರು ಪನ್ನೀರು ಆಲೂಗಡ್ಡೆ.
ಅದೇ ಏನು ಹೇಳು. ಹಾಂ ಹಾಂ
ಸೊ ಅದು ಸ್ನ್ಯಾಕ್ಸ್
ಇದೆಲ್ಲ ರೆಸಿಪಿ ತುಂಬ ಜನ ಕೇಳ್ತೀರಾ, ಯಾವಾಗ ತೋರಿಸಿ ಬ್ರೋ ತೋರಿಸಿ ಬ್ರೋ ಅಂತ. ಏನಂದರೆ ಈ ಮನೆ ನೋಡಿ ಇಕ್ಕಟ್ಟು, ಎಷ್ಟು ಇಕ್ಕಟ್ಟು, ಇಬ್ರು ನಿಂತ್ರೆ ಇನ್ನೊಬ್ರು ಆಗಲ್ಲ.
ಆಗಲ್ಲ,
ಸೊ ಅದಕ್ಕೋಸ್ಕರನೇ ಈಗ ರೆಸಿಪೀಸ್ ಎಲ್ಲ ತೋರಿಸ್ತಿಲ್ಲ. ರೆಸಿಪಿಗೆ ಅಂತಾನೆ ಆ ಮನೆಗೆ ಹೋದ್ಮೇಲೆ ಒಂದು ಒಳ್ಳೆ ಚಾನಲ್ ಮಾಡಿ ಕ ಸಕ್ಕದ ಕಂಟೆಂಟ್ ಕೊಡ್ತೀವಲ್ಲಿ.
ಒಳ್ಳೊಳ್ಳೆ ರೆಸಿಪೀಸ್ ಮಾಡ್ತೀವಿ.
ಹೌದು, ಮತ್ತೆ ಒಳ್ಳೊಳ್ಳೆ ರೆಸಿಪೀಸ್ ಅಮ್ಮ ಮಾಡೋದಾಗಿರ್ಲ
ನಮ್ಮ ಅರ್ಜುನ್ ಹತ್ರನೂ ಮಾಡಿಸ್ತೀವಿ ಒಳ್ಳೊಳ್ಳೆ ರೆಸಿಪೀಸ್.
ಅದು ಟ್ರೈ ಟ್ರೈ ಮಾಡ್ತೀರಿ. ಓಕೆ, ಹ್ಞೂ ಹೌದು.
ಮತ್ತೆ ಅಲ್ಲಿ ಚಾಲೆಂಜಸ್ ಎಲ್ಲ ಮಾಡ್ತೀವಿ, ಫುಡ್ ಚಾಲೆಂಜಸ್.
ಏನು ಡ್ಯಾಡಿ ಡ್ಯಾಡಿ ನೋಡಿ, ಎಣ್ಣೆ ಹೊಡಿಯೋ ಬಾಟ್ಲು ತೊಳಿತೆ, ಎಣ್ಣೆ ಹೊಡಿಯೋ ಗ್ಲಾಸ್ನ ಎಣ್ಣೆ ಹೊಡಿಯೋಕ್ಕೆ ತೊಳೆದು ಇಟ್ಕೊಂತೈತೆ ನೈಟ್ಗೆ.
ಚಿಕನ್ ಡ್ರೈ ಚಿಕ್ ಏ
ಹಾಂ ಮತ್ತೆ ಸೊ ನಮ್ಮ ಮನೆ ಫುಲ್ಲು ಮೆಸ್ಸಿಯಾಗಿರುತ್ತೆ ಅಡುಗೆ ಮನೆ. ಏನಕ್ಕೆ ಅಂದರೆ ಜಾಗ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಡ್ಯಾಡಿ ಮೆಸ್ಸಿ ಫ್ಯಾನ್, ಅದಕ್ಕೆ ಮೆಸ್ಸಿ ಮೆಸ್ಸಿ ಆಗಿದೆ.
ಓಕೆ ಬಂಗಾರಿ, ಬಂಗಾರಿ ಇಲ್ಲೋಡ ಬಂಗಾರಿ, ಬಂಗಾಡಿ ಬಂಗಾಡಿ ಬಂಗಾಡ, ಇದು ಬಂಗಾಡಿ. ಏನು ಮಾಡ್ತಿದ್ದ ಅಪ್ಪ ಬಂಗಾರಿ? ಓಡಲ್ಲ, ಜೋನ್ ಮಾಡ್ತಿದ್ದ. ಆಟ ಆಡಿ ಎದೋಡ್ರಿ, ಆಟ ಆಡ್ರಿ ಸ್ವಾಮಿ, ಎದೋಡ್ರಿ, ಆಟ ಆಡ್ರಿ ರೀ ರೀ ಸ್ವಾಮಿ, ಎದೋಡ್ರಿ ರೀ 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 ಎದೋಳ್ರಿ ಸ್ವಾಮಿ, ಸ್ವಾಮಿ ಎದೋಳ್ರಿ ಸ್ವಾಮಿ, ಸ್ವಾಮಿ ಏ ಸ್ವಾಮಿ ಸ್ವಾಮಿ ಎದೋಳ್ರಿ, ಎದೋಳ ಬಂಗಾರಿ, ಆಟಾಡು. ಸೊ ಓಕೆ, ಈಗ ಐ ಏನದು ಸೊಳ್ಳೆ, ಸೊಳ್ಳೆ ಕಣಪ್ಪ. ಓಕೆ, ಈಗ ಸ್ವಲ್ಪ ಹೊತ್ತಾದ್ಮೇಲೆ ಸಿಗ್ತೀವಿ.
ನಮ್ಮ ಚರಿ ಫ್ರೆಂಡು ಲಕ್ಕಿ ಬಂದಿದ್ದಾನೆ ಮನೆಗೆ ಇವತ್ತು.
ಮಾಡು.
ಚರಿ ಚರಿ ಮಗನೇ, ಚರಿ ಮಗನೇ, ಯಾರಪ್ಪ ಅದು?
ಸರಿ, ಯಾರ ಬಂಗಾರಿ ಅದು? ಅವನ ಫ್ರೆಂಡು ಯಾಕೋ ಎದ್ರುಕತ್ತವನೆ.
ಹ್ಞೂ, ಅವನ ಫ್ರೆಂಡು ಲಕ್ಕಿ.
ಲಕ್ಕಿ ಯಾರಿದು? ಇದು ಯಾರಪ್ಪ ಇದು?
ಏ ಲಕ್ಕಿ, ಇಲ್ಲ ನೋಡಿಲ್ಲಿ. ಚರಿ ಯಾರ ಮಗನೇ ಇದು? ಸರಿ.
ಸರಿ ಅಲ್ಲೋಡಪ್ಪ, ಅದು ಯಾರು?
ಹ್ಮ್ ಸೊ ಅವ್ನ ಮನೆಗೆ ಬಂದಿದ್ರು, ಇವನ್ ರೆಸ್ಪಾಂಡೇ ಇಲ್ಲ ಇವನ್ದು.
ಆಯ್ತು ಬಂಗಾರ, ಆಟ ಆಡೋದು. ಏ ಸ್ಟಾರ್ಟಿಂಗ್ ಮಾತ್ರ ಇದು ಮಾಡ್ಕೊಂಡು ಇನ್ವೈಟ್ ಮಾಡ್ಕೊಂಡ ಅಲ್ಲ, ಏನದು?
ಹ್ಮ್ ಲಕ್ಕಿ ಸರಿ ಲಕ್ಕಿ.
ಹ್ಮ್ ಹ್ಮ್
ಹ್ಮ್ ಏಯ್. ಸೊ ಇವಾಗ ಲಕ್ಕಿನೂ ಬಂದೋದ, ಅರ್ಜುನು ಲಕ್ಕಿಯಾಗಿ ತಿಂತಾನೆ ಇವಾಗ. ಸೊ ಹೆಂಗಿದೆ ಹೇಳ ತಿಂದು?
ಆಹಾ,
ಏ
ಏನೋ ಚೀಸ್ ಹಾಕಿದ್ದೀನಿ ಅಂತ ಅದಕ್ಕೆ ತಿಂತಾ ಇದ್ದೀನಿ
ತೋರ್ಸೋದು ಚೀಸ ಅದು ಬಂದಿದ್ದು.
ನೋಡಿ. ಸಕ್ಕತ್ತಾಯ್ತು ಕಣ. ಆ ಲೇಯರ್ ಲೇಯರ್ ನೋಡಿದ್ರೇನೆ ತಿನ್ಬೇಕು ಅನ್ಸ್ಬಿಡುತ್ತೆ.
ಹ್ಞೂ ಸೊ ಟೇಸ್ಟ್ ನೋಡು ಹೆಂಗಿದೆ ಏನಂತ. ಇದು ಹೊಸ ಟ್ರೈ ಅಜ್ಜು, ನಾನೇ ಮಾಡಿರೋದು.
ಚಿಕನ್ ಹಾಕಿದ್ಯಾ?
ಚಿಕನ್ ಇಲ್ಲಪ್ಪ, ವೆಜ್ ಇದು. ನಿಜ ಹೇಳು, ಸೂಪರಾ?
ಸಕ್ಕತ್ತಾಯ್ತು. ಒಂದೊಳ್ಳೆ ಸಾಯಂಕಾಲ ಟೈಮ್ಗೆ
ಹಾಂ, ಟೀ ಜೊತೆ ಕೂತ್ರೆ ಸಕ್ಕತ್ತಾಗಿರುತ್ತೆ ಇದು.
ನಾವು ಟೀ ಕುಡಿಯೋಣ.
ಸೊ ಇದು ಈ ಥರ ಒಂದಿದೆ. ಇದು ಯಾವ ಥರ ರೆಸಿಪಿ ಎಲ್ಲ ನಾನು ಅಲ್ಲೋಗಿ ತೋರಿಸ್ತೀನಿ ಆ ಮನೇಲಿ. ಓಕೆ, ಇವಾಗ ಈವ್ನಿಂಗ್ ಸ್ನ್ಯಾಕ್ಸು ತಿಂತ ಆಮೇಲೆ ಸಿಗ್ತೀವಿ. ಇವಾಗ ನಾವು ಕಲ್ಲಂಗಡಿ ಹಣ್ಣು ತಿನ್ನಕ್ಕೆ ಬಂದ್ವಿ. ಸೊ ಇಲ್ಲಿ ಮತ್ತಿಕೆರೆ ಹತ್ರ ಒಂಥರ ಏನದು ಆರೋಗ್ಯ ಆಗುತ್ತಲ್ಲ ಅರ್ಜುನ, ವಾಟರ್ ಮೆಲನ್ ತಿಂದರೆ ಆರೋಗ್ಯ ಆಗ್ತೈತಾ?
ಹೇಳು.
ಆರೋಗ್ಯ ಅನ್ನೋದಕ್ಕಿಂತ ಈ ವೆದರ್ಗೆ, ಈ ಬಿಸಿಲಿಗೆ ಒಳ್ಳೆ ತಣ್ಣಗಾಗುತ್ತೆ ಎಲ್ಲ,
ಆರೋಗ್ಯ ಅನ್ನಕ್ಕಿಂತ ಆರೋ ಆರೋಗ್ಯ ಅನ್ನೋದಕ್ಕಿಂತ ಈ ಬಿಸಿಲಿಗೆ ಒಳ್ಳೆ ತಣ್ಣಗಾಗುತ್ತಂತೆ, ಅದನ್ನ ಹೇಳ್ತಿದ್ದಾನೆ.
ಒಳಗಡೆ ಎಲ್ಲ ತಣ್ಣಗಾಗುತ್ತೆ,
ಒಳಗಡೆ ಎಲ್ಲ ತಣ್ಣಗಾಗುತ್ತಂತೆ, ಅದನ್ನ ಹೇಳ್ತಾವನೆ.
ನೀರ್ ನೀರು.
ನೀರ್ ನೀರು ವಾಯ್ಸ್ ಕೇಳಲ್ಲಪ್ಪ, ಮೈಕು ತಂದಿಲ್ವಾ ಅದಕ್ಕೆ. ಓಕೆ, ಇನ್ನ ನಾವು ತಿಂದ್ಬಿಟ್ಟು ಇನ್ನ ನಾವು ಮನೆಗೆ ಹೋಗ್ತೀವಿ. ನಮ್ಮ ಅಮ್ಮಂಗೊಂದು ತಗೊಂಡು ಹೋಗ್ಬೇಕು. ಓಕೆ, ನಮ್ಮದು ಪಿ ಒ ಪಿ ಕೆಲಸ ಸ್ಟಾರ್ಟ್ ಆಗಿದೆ ಈಗ. ಸೊ ಇಲ್ಲಿ ಪಿ ಒ ಪಿ ಮಾಡ್ತಿದ್ದಾರೆ. ಇವಾಗ ಮನೆ ಹತ್ರ ಬಂದು
ಸುಮ್ಮನೆ ಆಯ್ತಾಯ್ತು, ಆಯ್ತಾಯ್ತು.
ಜಾಡ್ಸ್ ಜಾಡ್ಸ್ ಹೊಡಿತೀನಿ ನಿಮಗೆ. ಅವಾಗಿಂದ ಸಿಟ್ಟು ಬರ್ಸ್ತಾವನೆ, ಹೆಂಗು ಹೆಂಗೆ ಒಗ್ರಿಸ್ ಒಗ್ರಿಸ್ ಹೊಡಿತೀನಿ ನಿಮಗೆ.
ಸುಮ್ಮನೆ ನೋಡ್ತಾ ಇದ್ದೀವಿ ಇದು
ಏನು ಅನಿಸ್ತಾ ಇದೆ ಇಂಜಿನಿಯರ್ ನಿಮಗೆ?
ಏನ್ ಅನ್ಸುತ್ತೆ?
ಅದೇ ಇದು ಪಿ ಒ ಪಿ ನೋಡಿ, ಪಿ ಒ ಪಿ ನೋಡಿ ಇಲ್ಲಿ.
ಖುಷಿ ಆಗ್ತಾ ಇದೆ.
ಸೊ ನೆನ್ನೆ ತೋರಿಸಿದ್ನಲ್ಲ,
ಇನ್ನ ಒಂದು ತಿಂಗಳು.
ಏನು
ಸುಮ್ಮನೆ ನೋಡ, ನಾನು ಅನ್ಪಡ ನಾನೇನೋ ನೋಡ್ತಾ ಇದ್ದೀನಿ ನೋಡುವ.
ನೋಡಿ, ಏನಾರು ಹೇಳ್ತಾನ?
ಏ ಅಮ್ಮನ್ ಮಾತಾಡ್ಸಲ್ಲ, ಆಯ್ತು ಅಮ್ಮನ್ ಮಾತಾಡ್ಸ.
ಹೇಳಮ್ಮ, ಅಮ್ಮ ಏನು ಹೇಳಲ್ಲ, ಹೇಳು ನೀನು.
ಏ ಅಮ್ಮನ ಕೇಳು,
ಏ ಏನ್ ಮಾತ
ಹೇಳಮ್ಮ. ಬೇಡ, ಆಯ್ತಾಯ್ತು ಆಯ್ತು. ಸೊ ಅದೇ ಎಲ್ಲ ಆಯ್ತು, ನೀಟಾಗಿ ನೀವೇ ಮಾಡಿದ್ದೆಲ್ಲ ನೋಡಿ. ಇದೆಲ್ಲ ಪಿ ಒ ಪಿ ಮಾಡೋದಕ್ಕೆ ಇದು ಹಾಕಿದ್ದಾರೆ. ಇಲ್ಲಿ ಡಿಸೈನ್ ಬರುತ್ತೆ, ಇಲ್ಲಿ ಲೈಟ್ನಿಂಗ್ ಲೈಟ್ ಹಾಕೋದಕ್ಕೆ. ಫ್ಯಾನ್ ಎಲ್ಲಿ ಬರುತ್ತೆ, ಎಲ್ಲಿ ಕೊಟ್ಟವ್ರೆ ಅಂತ ನಮಗೆ ಗೊತ್ತಾಗ್ತಿಲ್ಲ.
ಅದು ಆದಮೇಲೆ ಗೊತ್ತಾಗುತ್ತೆ.
ಫ್ಯಾನು ಇದರಲ್ಲೇ ಬರುತ್ತಾ? ಅಯ್ಯೋ ನಿಜ ಕಣ, ಅದೇ ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಇದು ಹಾಲಲ್ಲಿ ಹಂಗೆ ಬಾ.
ಸೊ ಈಗ ಹಂಗೆ ಇಲ್ಲಿ ನೋಡಿದ್ರೆ ನೋಡಿ, ಮೆಟ್ಲು ಮೆಟ್ಲು ಫಿನಿಶಿಂಗ್ ಮಾಡ್ತಾವ್ರೆ.
ಸೊ ಇಲ್ಲಿ ಬೇರೆ ಇಲ್ಲಿ ಬೇರೆ ಡಿಸೈನ್ ಬರುತ್ತೆ ಇಲ್ಲಿವರೆಗೂ.
ಅದು ಡಿಸೈನ್ ಅವೆಲ್ಲ ಹೇಳ್ಬೇಡ ನೀನು.
ಆಮೇಲೆ ಕಿಚನ್, ಆಮೇಲೆ ಕಿಚನ್ ನೋಡಿ.
ಓಕೆ, ನಾವು ಇವಾಗ ಇಲ್ಲಿಗೆ ಬಂದಿದ್ದೇನಕ್ಕೆ ಅಂದರೆ ಸ್ವಲ್ಪ ನಮ್ಮ ಮೇಸ್ತ್ರಿ ಅವ್ರು ಬರ್ತಾರೆ, ಬಿಲ್ಡರು, ಅವ್ರ ಹತ್ರ ಮಾತಾಡಬೇಕಿತ್ತು, ಅದಕ್ಕೆ ಬಂದ್ವಿ. ಸೊ ಮಾತಾಡಿ ಹೋಗ್ತೀವಿ. ಇದು ಪಿ ಒ ಪಿ ಶೀಟ್ಸ್ ಇದು. ಓಕೆ, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ?
ಹುಳಿ
ಬೊಗಳು
ಹುಳಿ
ಬೊಗಳು ಎಲ್ಲಿಗೆ ಬಂದಿದ್ದೀವಿ?
ಹುಳಿ ಐತೆ
ಎಂಥದಿಲ್ಲ ತಿನ್ನಲಿ.
ನಿಜ.
ಏನು ಉಳಿಲ್ಲ ಚಿನ್ನ.
ಮೊಸರೋಡೆ ತಿನ್ನಕ್ ಬಂದಿದೀವಿ.
ಸೊ ಇಲ್ಲಿ ನ್ಯೂ ಬಿ ಎಲ್ ಹತ್ರ.
ಹ್ಮ್ ನಾವ್ ಯಾವಾಗ್ಲೂ ತಿನ್ನಕ್ ಬರ್ತೀವಲ್ಲ, ಸೊ ಅಲ್ಲಿ ಅಮ್ಮನ್ಗೆ ಕರ್ಕೊಂಡ್ಬಂದ.
ಸೊ ಚ ಅಮ್ಮ ಮೊಸರುಡನ ಮೊಸರನ್ನ ಮಾಡ್ಕೊಂಡ್ಬಿಟ್ಟೈತೆ.
ಅಮ್ಮ ಇದು ಮೊಸರೋಡೆ ಕಣಮ್ಮ.
ಸ್ವಲ್ಪ ಹುಳಿ ಐತೆ ಅಷ್ಟೇ, ಅಷ್ಟೊಂದೇನಿಲ್ಲ. ಓಕೆ, ಇನ್ನ ನಾವು ತಿನ್ಕೊಂಡು ಮನೆಗೆ ಹೋಗ್ತೀವಿ.
ಏ ಏನಯ್ಯ, ಏನೋ ಮಾಡ್ತಿದ್ಯಾ ಇಲ್ಲಿ?
ಹೆಸರುಬೇಳೆ ಪಾಯಸ ಇದು ನಂದೇ ರೆಸಿಪಿ. ಯಾವ ಯೂಟ್ಯೂಬಲ್ಲಿ ಅದೇ ಯಾವ ಯೂಟ್ಯೂಬ್
ಎಲ್ಲ ನಿಂದೇ ರೆಸಿಪಿ ಅದೇನೆ. ಇವೆಲ್ಲ ಮ ಆ ಮನೆಗೆ ಹೋದ್ಮೇಲೆ ತೋರ್ಸೋಣ, ಹೊಸ ಮನೆಗೆ ಹೋದ್ಮೇಲೆ ರೆಸಿಪೀಸ್ ಎಲ್ಲ. ಒಂದೊಳ್ಳೆ ರೆಸಿಪಿ ಚಾನಲ್ ಮಾಡ್ತೀವಿ ನೋಡಿ.
ಇದೆಲ್ಲ ನಮ್ಮ ಅಮ್ಮನಿಂದ ನಾನು ಕಲ್ತಿರೋದು.
ಹೌದು,
ನೋಡಿ ನೋಡಿ ಸರಿ ಸಕ್ಕತ್ತಾಗಿ ಬಂದೈತೆ ಮಾತ್ರ. ಓಕೆ, ಇವಾಗ
ನಮ್ಮ ವೇಣು ಕೈ ರುಚಿ ಗೊತ್ತಿಲ್ದಿರೋರು ಒಂಥರ ಅಯ್ಯೋ ಅಯ್ಯೋ ಹೆಂಗೆ ಮಾಡ್ತಾನೋ ಅನ್ಕೊಂತಾರೆ. ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕಂತೆ.
ಈಗ ತೋರ್ಸು.
ಓಕೆ, ಈಗ ಏನದು ಹಾಕಿದ್ದೀಗ?
ಬೆಲ್ಲದ ಪಾಕ.
ಬೆಲ್ಲದ ಪಾಕ ಹಾಕೋನೆ. ಬೆಲ್ಲದ್ದಾ?
ಹ್ಞೂ
ಇದು ಬೆಲ್ಲದ ಹೆಸರು ಬೇಳೆ ಪಾಯಸ,
ದೇವಸ್ಥಾನದಲ್ಲಿ ಸಿಗುತ್ತಲ್ಲ ಅರ್ಥ.
ದೇವಸ್ಥಾನದ ಪಾಯಸ, ಹೆಸರು ಬೇಳೆ ಪಾಯಸ. ಓಕೆ, ಮಾಡು.
ಆ್ಯಕ್ಚುಲಿ ಏನು ಗೊತ್ತಾ ಅರ್ಜುನ್,
ಹಾಂ
ಈ ಹೆಸರುಬೇಳೆ ಪಾಯಸ ಈ ಬಿಸಿಲಿಗೆ ಸಖತ್ ತಂಪು.
ಆಯ್ತು ಮಾಡಪ್ಪ.
ಅದಕ್ಕೆ
ನೋಡಿ, ಬೆಳ ಬೆಳಿಗ್ಗೆನೆ ನಮ್ಮ ಡ್ಯಾಡಿ ಪೂಜೆ ಗೀಜೆ ಮಾಡಿ, ಸಂಡೇ ಇವತ್ತು, ಸೊ ಆದ್ರೂ ಪೂಜೆ ಮಾಡಿದ್ದಾರೆ.
ಅಮ್ಮ ಮಲ್ಗೈತಾ? ಅಮ್ಮ ಮಲ್ಗೈತಾ?
ಹಾಂ ಹಾಂ
ಅಮ್ಮ ಎದ್ದಿದ ತಕ್ಷಣ ಫುಲ್ಲು ದಮ್ ಅಂತ.
ಓಕೆ,
ಓಕೆ, ಇದನ್ನ ನಾನು ತಿಂದು ಹೇಳೋದಕ್ಕಿಂತ ಇವನು ತಿಂದು ಹೇಳಿದ್ರೆ ಚಂದ.
ಯಾವಾಗಲೂ ಮಾಡ್ಬಿಡ್ತಾನೆ.
ಹ್ಞೂ ತಿನ್ನು. ಸ್ವೀಟೆಲ್ಲ ಕರೆಕ್ಟಾಗಿದೆಯಾ? ಹಾಂ,
ಹ್ಞೂ ಸೇಮ್ ಹಂಗೆ ಐತಲ್ಲ. ಎಲ್ಲಿ ಕಲ್ತ್ಕೊಂಡೆ
ಹಂಗೆ.
ಇದು? ಹೆಂಗೆ ಕಲ್ತ್ಕೊಂಡಿದ್ಯ ಹೇಳ?
ಹ್ಞೂ
ವೇಣು ತಿರುಪತಿಲಿ ಸೇವೆ ಮಾಡಕ್ಕೆ ಹೋಗೋನು.
ಹಾಂ,
ಒಂದು ಎರಡು ಮೂರು ಸತಿ ಹೋಗಿದ್ದಾನೆ. ಅಲ್ಲೆಲ್ಲ ಅಡುಗೆ ಎಲ್ಲ ಮಾಡೋದು ಎಲ್ಲ ಭಟ್ರ ಜೊತೆ ಇವನು ಹೋಗಿ ಹೆಲ್ಪ್ ಮಾಡೋದು.
ಸೇವೆ ಮಾಡಕ್ಕೆ ಹೋದಾಗ ಇದು ಕಲ್ತಿದ್ದು.
ಅದು ನೋಡಿ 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 ಕಲ್ತ್ಕೊಂಬಿಟ್ಟಿದ್ಯಾ. ಹ್ಞೂ
ಓಕೆ, ಅಮ್ಮ ಎದ್ಮೇಲೆ ತಿನ್ಸದ ಆಯಿತಾ?
ಹ್ಞೂ ಹ್ಞೂ ಓಕೆ, ಇದು ನಿಜ ರೆಸಿಪಿ ತೋರಿಸ್ತೀವಿ, ಮಾಡ್ಕೊಂಡು ಒಂದ್ಸತಿ ತಿನ್ನಿ, ಸಕ್ಕತ್ತೈತೆ. ಯಾರಿಗೆಲ್ಲ ಮಂತ್ರಾಲಯ ದರ ಇದು ಮಂತ್ರಾಲಯ ತಿರುಪತಿನ ಏನಂತಾರೆ ಮಿಸ್ ಮಾಡ್ಕೊಂತೀರೋ, ಇದನ್ನ ಮನೇಲಿ ಮಾಡ್ಕೊಂತೀನಿ, ನೆನಪಾಗ್ಬಿಡುತ್ತೆ. ಆ ನಟರಾಜ
ಏನು ಮಗನೇ ಎದುರಿಸ್ತಾನ ನಿನಗೆ?
ನಿಂಗೆ ರೇಬಿಸ್ ಇಂಜೆಕ್ಷನ್ ಹಾಕ್ಸಿದೀವಪ್ಪ, ಏನಾಗಲ್ಲ ಕಚ್ಚಿದ್ರೆ. ನಿನ್ನೆ ತಾನೇ ಮೊನ್ನೆ ತಾನೇ ಇಂಜೆಕ್ಷನ್ ಹಾಕ್ಸಿಲ್ವಾ ತಗ.
ಹೋಲಿ ಬಿಡು ಮಗನೇ, ಅವ್ನಿಗೆ ಎಷ್ಟು ಅಂತ ಹಿಂಸೆ ಕೊಡ್ತೀಯಪ್ಪ ನೀನು.
ಹಾಕೊಂಬಿಟ್ಟವ್ರೆ ಬಾಯೊಳಗೆ ಹಾಕೊಂಬಿಟ್ಟವ್ರೆ ಕೈಲ.
ಏ
ಅಯ್ಯೋ ನಟರಾಜ.
ಕೈಮವೇ ಕೈಮವೇ ಪ್ರೀತಿಯ ಕೈಮವೇ.
ನಮ್ಮನೆ ಮುತ್ಕನ್ಗೆ, ಈ ಮುತ್ಕನ್ಗೆ ಕೈಮಾ. ಮೂಳೆ ಕಡಿಯಕ್ ಆಗ್ದಿರೋನು, ಮಾಂಸ ಕಚ್ಚಕ್ ಆಗ್ದಿರೋನ್ಗೆ ಕೈಮಾ ಮಾಡೋದು.
ಏನು
ಏನಿಲ್ಲ
ಈ ಮುತ್ಕನ್ಗೆ ಕೈಮಾ.
ತಟ್ಟೆ ಸ್ವಲ್ಪ ತೊಳ್ಕೊಡು.
ಅಮ್ಮ
ಹಾ,
ವಾ, ಮುದುಕರು ತಿಂತಾರೆ ನಮ್ಮ ಕೈಮನ.
ಮುದುಕರೇ ಜಾಸ್ತಿ ಆಸೆ ಪಡ. ಕೈಮಾ ಅವ್ರಿಗೆ ಮಾಂಸ ಅಗ್ಯಕ್ಕಾಗಲ್ವಲ್ಲ, ಅದಕ್ಕೆ ಮುದುಕರು ಜಾಸ್ತಿ ಇಷ್ಟಪಡ್ತಾರೆ.
ಅಯ್ಯ ಅದೇ ಈ ಮುತ್ಕನ್ಗೆ, ಈ
ನೀನ್ ಹಂಗೆ ಆಡ್ತೀಯ.
ನನಗೆ ಹಂಗೇನಿಲ್ಲ, ನನಗಿಷ್ಟ ಕೈಮ.
ಮುತ್ಕನ್ಗೆ ಅದೇ ಮುದುಕರಾಟ.
ಮೂವತ್ತೆರಡಲ್ಲೂ ಇದೆ ನನಗೆ, ಮೂವತ್ತೆರಡ್ಗಿನ್ನ ಜಾಸ್ತಿ ಇದೆ.
ಡ್ಯಾಡಿ ಮೊಟ್ಟೆ ಬೇಕಿಡ್ಡಡಿ ಹಂಗೆ. ಅಮ್ಮ ಮೊಟ್ಟೆ ಬೇಯಿಸಮ್ಮ ಇದ್ರ ಜೊತೆಗೆ.
ಎಷ್ಟು ಮಾತಾಡ್ತೀಯಮ್ಮ ನೀನು?
ನಮ್ಗೇನ ಮಟನ್ ಏನಮ್ಮ ಹಂಗಂತ?
ಮಕ್ಕಕ್ಕೆ ಪಟ್ಟನ್ನ ಕೊಟ್ರೆ ಮೂತಿಯಿಂದ, ಬಾಯಿಂದ, ಮೂಗಿಂದ, ಕಣ್ಣಿಂದ,
ಅಯ್ಯೋ
ಹೌದಾ? ಇನ್ನೊಂದ್ ಜನ್ಮದಲ್ಲಿ ಹುಟ್ಟು ಬರ್ಬೇಕು ನೀನು ಮಗನೇ.
ಕಿವಿಯಿಂದ ರಕ್ತ ಬರ.
ಏನಮ್ಮ ನಮ್ಗೇನ ಮಾಂಸ ಕಡಿದ್ರೆ ಕಡ್ದಾಗ ನೀನು ಮಟನ್ ತರ್ಬೇಕು ತಾನೆ.
ಹಾ, ನಮಗೂ ಅಷ್ಟೇಪ್ಪ, ಮಾಂಸ ಕಡಿದ್ರೇನೆ.
ನಂಗೆ
ಇವನು ಒಳ್ಳೆ ಮುದ್ಕಾಡ್ದಂಗ ಆಡ್ತಾನೆ.
ನನಗೆ ಮಟನ್ಗಿನ್ನ ಕೈಮಾ ಇಷ್ಟ.
ಇದೈತಾ ಹೋಗ್ಲಿ, ಮಟನ್ ಐತಾ?
ಮಟನ್ ಇಲ್ಲ, ಸ್ವಲ್ಪ ಮೂಳೆ
ವಾರದಲ್ಲಿ ಒಂದಿನ ತಿಂತೀವಪ್ಪ ಮಟನ್ನ.
ಹ್ಮ್
ಆ ಥರ ಮಾಡೋದು ಚೆನ್ನಾಗಿರ್ತಾವ.
ಏ ಮಟನ್ ಐತೆ ಕಣ, ಏನಾದ್ರು ಕೊಡ.
ಓಕೆ. ಈಗ
ಇವತ್ತು ನಮ್ಮನೆ ಮಟನ್ ಸಾರು, ಕೈಮಾ ಮಟನ್ ಸಾರು.
ಮಟನ್ ಅಲ್ಲ ಕೈಮಾ ಸರ್. ಹ್ಮ್
ಏಯ್ ಮಟನ್ ಐತೆ ಸ್ವಲ್ಪ
ಹೌದೇನಮ್ಮ, ಮಟನ್ ಐತಾ?
ಚಿಕನ್ ಕೊಡ.
ಸ್ವಲ್ಪ ಆಯ್ತು.
ಹಾ ಹಂಗಂದ್ರೆ ಸಾಕು, ಓಕೆ.
ನಿನ್ನಂತ ಮುತ್ಕಂಗೆ ಅದು.
ನನ್ನಂತ ನವ ಯುವಕನಿಗೆ ಮಟನ್ನು, ಇಂಥ ಮುಕ್ ಮುತ್ಕನ್ಗೆ ಕೈವ.
ನಾವು ಏನು
ಆ ಮಗುನು ಅಷ್ಟೇ, ಅವನಿಗೂ ಮಟನ್ನೇ. ಅವ್ನು ಮಟನ್ ಹಾಕಲ್ಲ, ಅವನಿಗೆ ಚಿಕನ್. ಓಕೆ, ಈಗ ಮಾಡಮ್ಮ. ಮಾಡಾದ್ಮೇಲೆ ರುಚಿಗೆ ತಕ್ಕಷ್ಟು ತಿನ್ನದ.
ಕೊಡ.
ಏನು ಇವತ್ತೊಂದು ದಿನ ಮುಗೀತು ನೋಡಿ. ನಂಗಂತೂ ನಿಜ ಕಣ್ಣು ತುಂಬ ಅಳಿತಾ ಐತೆ, ಮಾತ್ರೆ ಬೇರೆ ನುಂಗಿದ್ದೆ.
ಸೊ ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು ಟೈಮು.
ಏನು ಗೊತ್ತಾ, ಹಬ್ಬಗಳು ಇನ್ನೇನು ಈ ತಿಂಗಳು ಮೂವತ್ತನೇ ತಾರೀಕು ಹಬ್ಬ.
ಹ್ಞೂ ಆ್ಯಕ್ಚುಲಿ ಏನು ಗೊತ್ತಾ, ನಾವು ಆ ಮನೇಲಿ ಇದ್ದಾಗಲೇ ಆಗಲಿ ಒಂದು ಒಂದು ಎರಡು ಮೂರು ವರ್ಷದ ಹಿಂದೆ ಸೊ
ಸೊ ನಮ್ಮ ಮನೇಲಿ ಹಬ್ಬ ಅಂದರೆ ಆ ಹಬ್ಬದ ವಾತಾವರಣ ಹಂಗಿರ್ತಿತ್ತು.
ಸೊ ನಮ್ಮ ಎಲ್ಲರೂ ಬರ್ತಿದ್ರಿ. ನಮ್ಮ ಅಜ್ಜಿ ಇದ್ದಾಗ, ನಮ್ಮ ಡ್ಯಾಡಿ.
ನಮ್ಮ ಡ್ಯಾಡಿ ಕಡೆಯವರ ಇರ್ಬೋದು, ನಮ್ಮ ಅಮ್ಮನ ಕಡೆಯವ್ರು ಇರ್ಬೋದು, ಸೊ ಎಲ್ಲರೂ ಬರ್ತಿದ್ರು. ಹಬ್ಬದ ವಾತಾವರಣ ಅಂದರೆ ನಮ್ಮ ಮನೆ. ಸೊ
ಆ್ಯಕ್ಚುಲಿ ಅವಾಗ ಎಷ್ಟು ಜನ ಸೇರ್ತಾಯಿದ್ರು ಅಂದರೆ, ಹಬ್ಬ ಅಂದರೆ ನಮಗೊಂದು ಪಿತೃಪಕ್ಷ ಮಾಡೋದಾಗಲಿ, ಒಂದು ಸಂಕ್ರಾಂತಿ ಹಬ್ಬ, ಯುಗಾದಿ ಹಬ್ಬ ಆಗಲಿ, ಎಷ್ಟು ಜನ ಬರ್ತಿದ್ರಿ ನಮ್ಮ ಫ್ಯಾಮಿಲಿಯವರು ಅಂದರೆ.
ಹೌದು,
ನಮ್ಮ ಮಾಮ, ನಮ್ಮ ಮಾಮವರ ವೈಫು, ನಮ್ಮ ಅತ್ತೆ.
ನಮ್ಮ ಮಾಮ ಎಲ್ಲ ಬಿಡಿ, ನಮ್ಮ ಮಾಮ ಬರ್ತಾರೆ. ಸೊ ನಮ್ಮ ಅತ್ತೆಯವರೆಲ್ಲ ಬಂದಿದ್ರು. ಏನಂದರೆ ತುಂಬ ಜನ ಫ್ಯಾಮಿಲಿ, ನಮ್ಮ ಡ್ಯಾಡಿ ಕಡೆಯವರಾಗಿರ್ಬೋದು, ನಮ್ಮ ಅಮ್ಮನ ಕಡೆಯವರಾಗಿರ್ಬೋದು, ತುಂಬ ಜನನ ನಾವು ಕರಿತಿಲ್ಲ, ಅವರು ಬರ್ತಿಲ್ಲ. ಏನಕ್ಕೆ ಅಂತ ಅಂದರೆ, ಸೊ ಈಗ ಇರೋ ಮನೇಲಿ ಹಬ್ಬ ನಾವೇ ಹಬ್ಬ ಮಾಡೋದು ಬಿಟ್ಬಿಟ್ಟಿದೀವಿ ನೀಟಾಗಿ.
ನಾವಿರೋದೇ ಕಷ್ಟ ಆಗ್ಬಿಟ್ಟೈತೆ.
ಹ್ಞೂ ಸೊ ಅದಕ್ಕೆ ಇನ್ನೇನು ಮನೆ ಹೊಸ ಮನೆ ಆಗಿದ ತಕ್ಷಣ ಸೊ ಅಲ್ಲಿ ಮಾಡ್ತೀವಿ ನೋಡಿ ಹಬ್ಬಗಳು. ಸೊ ಮತ್ತೆ ಆ ಹಬ್ಬದ ವಾತಾವರಣ ಸೊ ಸೃಷ್ಟಿಯಾಗುತ್ತೆ.
ಬರೋರು ಬರ್ತಾರೆ, ಹೋಗೋರು ಹೋಗುತ್ತಾರೆ.
ಅದೇ ಬರೋರು ಬರ್ತಾರೆ. ಏನಂದರೆ ಸೊ ಈಗ ನಾವು ಯಾರನ್ನೂ ಕರಿತಿಲ್ಲ. ಅಂದರೆ ಈ ಮನೆಗೆ ಬಂದಾಗಿಂದ, ಮ ಅಂದರೆ ಆಲ್ಮೋಸ್ಟ್ ನಮ್ಮ ಅಜ್ಜಿ ತೀರೋದಾಗಿಂದ ನಾವು ಹಬ್ಬ ಮಾಡೋದು ಬಿಟ್ಟಿದ್ವಿ ಆ ವರ್ಷ ಎಲ್ಲ. ಸೊ ಅದಾದಮೇಲೆ ಈ ವರ್ಷ ಎಲ್ಲ ಈ ಮನೇಲಿ ಆಗಲ್ಲ. ಸೊ ಬರೋರು ಬೇಕಾದ್ರೆ ಬರ್ತಿದ್ರು, ಇನ್ನು ನಾವು ಯಾರನ್ನೂ ಇನ್ವೈಟ್ ಮಾಡ್ತಿರ್ಲಿಲ್ಲ ಈ ಮನೆಗೆ ಬಂದಮೇಲಿಂದ.
ಹ್ಮ್ ಹೌದು.
ಸೊ ಮುಂದೆ ಆ ಮನೆಗೆ ಹೋದ್ಮೇಲೆ ಎಲ್ಲರನ್ನೂ ಕರಿತೀವಿ, ಎಲ್ಲರೂ ಬರ್ತಾರೆ. ಸೊ ಗ್ರ್ಯಾಂಡಾಗಿ ಮಾಡ್ತೀವಿ ನಾವು. ಏನು ಗ್ರ್ಯಾಂಡಾಗಿ ಮಾಡ್ತಿದ್ರು ಪಿತೃಪಕ್ಷ ಮಾತ್ರ. ಪಿತೃಪಕ್ಷ ಅಂದರೆ ಅದೇ ಇದು ಆ ಪಕ್ಷ ತಾನೇ, ಪಿತೃಪಕ್ಷನ ಮಾತ್ರ.
ಪಕ್ಷನೇ. ಸೊ ಅದೇ ಹಿರಿಯರಿಗೆ ಎಡೆ ಇಡೋದು
ಪಿತೃಪಕ್ಷ ಮತ್ತು ಇದು ಗೋವಿಂದ ಕೂಗಿಸ್ತೀವಲ್ಲ, ಗೋವಿಂದ ಗೋವಿಂದ ಶ್ರಾವಣ ಶನಿವಾರ.
ಶ್ರಾವಣ ಶನಿವಾರ.
ಸೊ ಇದೆರಡು ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಗ್ರ್ಯಾಂಡ್.
ಏಯ್ ಲಕ್ಷ್ಮಿ ಹಬ್ಬ ಎಲ್ಲ ಗ್ರ್ಯಾಂಡೇ.
ಹಾಂ, ಲಕ್ಷ್ಮಿ ಹಬ್ಬ ಅಲ್ಲ ಅಂದರೆ ಹೇಳ್ತಿರೋದು, ಅಂದರೆ ಒಂದು
ಸೊ ಅಂದ್ರೆ ನಮ್ಮ ಎಲ್ಲಾರು ಸೇರೋದು ಯಾವಾಗ ಅಂದ್ರೆ ಪಿತೃಪಕ್ಷ ಟೈಮಲ್ಲಿ.
ಪಿತೃಪಕ್ಷದ ಟೈಮಲ್ಲಿ. ಯಾಕಂದರೆ ನಮ್ಮ ಅಜ್ಜಿ ತಾತನಿಗೆ ಧೂಪ ಹಾಕೋಕ್ಕೆ ಎಲ್ಲ ಬರ್ತಾರೆ.
ಎಡೆ. ಹಾ
ಸೊ ಇವಾಗ ನಮ್ಮ ಅಜ್ಜಿ ಅವ್ರಿಗೂ ಧೂಪ ಇಡಬೇಕು. ಸೊ ನಮ್ಮ ಅಜ್ಜಿ ಕಡೆಯವರು ಬರ್ತಾರೆ.
ಹ್ಮ್
ಇನ್ಮೇಲೆ ಆದರೆ ಮನೆ ಆ ಮನೆಗೆ ಹೋದ್ಮೇಲೆ ಗ್ರ್ಯಾಂಡಾಗಿ ಮಾಡ್ತೀವಿ. ಇಲ್ಲಿ ಸ್ವಲ್ಪ ಆಗ್ತಿಲ್ಲ ನಮಗೆ, ಆಗಲ್ಲ, ಗೊತ್ತಲ್ಲ ನಿಮಗೇನೆ. ಸೊ ಸಿಚುಯೇಷನು ಆ ದಿನಗಳನ್ನ ನೆನ್ಸ್ಕೊಂಡ್ವಿ. ಸೊ ಯಾಕೋ ನನಗೆ ಹಬ್ಬ ಅಂದ ತಕ್ಷಣ
ಅದು ಆ್ಯಕ್ಚುಲಿ ಇನ್ನೇನು ಇವ ಈ ತಿಂಗಳು ಹಬ್ಬ ಎಂಡಲ್ಲಿ ಯುಗಾದಿ.
ಹಬ್ಬ ಅಂದರೆ ನಾನು ಎಲ್ಲೋ ಒಂದು ಕಡೆ ಅದನ್ನು ಮಿಸ್ ಮಾಡ್ತೀನಿ ಆ ದಿನಗಳನ್ನ.
ಹೌದು.
ಸೊ ಅದು ಮತ್ತೆ ಬೇಗ ಬರಲಿ. ನಾವೆಲ್ಲ ಅಂದರೆ ಎಲ್ಲರೂ ಇದ್ದಷ್ಟೇ ಚಂದ, ಜನಗಳು ಇರಬೇಕು, ಅವಾಗಲೇ ಚಂದ.
ಹ್ಮ್
ಸೊ ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ
bye bye, take care, love you all.
love you all.